Gelayaa ನಮಸ್ಕಾರ. ಚಾಲಕರ ಬಗ್ಗೆ ವೀಡಿಯೋಗಳನ್ನ ಮಾಡ್ತೀನಿ ನಾನು. ತಮ್ಮದು ಯಾವೂರು?
ಮಾಗಡಿ.
ಮಾಗಡಿ. ಇ ಎಮ್ ಎಲ್ ತೊಗೊಂಡಿದ್ದೀರಾ?
ಹೌದು ಸರ್, ಇ ಎಮ್ I.
ಇದು ಒಂದೇ ಕಲರ್ ಬರ್ತಾ, ಯೆಲ್ಲೋ ಕಲರು?
ಇಲ್ಲ, ಎಲ್ಲೋ ಇದೆ, ಬ್ಲೂ ಇದೆ. ಈಗ ಬಿ ಎಸ್ ಸಿಕ್ಸ್ ಗಾಡಿ ಇದು.
ಹಾಂ ಹಾಂ ಹಾಂ
ಬಿ ಎಸ್ ಸಿಕ್ಸ್ ಬಂದು ಬರೀ ಎಲ್ಲೋನೇ ಇರೋದು.
ಓಕೆ ಓಕೆ. ಇದೇ ಗಾಡಿಗಳು ಜಾಸ್ತಿ ಇದ್ದಾವೆ ಗೆಳೆಯ. ಎಲೆಕ್ಟ್ರಿಕಲ್ ಇದೆ ಅದರಲ್ಲಿ?
ಇಲ್ಲ, ಎಲೆಕ್ಟ್ರಿಕಲ್ ಇಲ್ಲ.
ಎಲೆಕ್ಟ್ರಿಕಲ್ ಇಲ್ಲ. ಗಾಡಿ ಹೆಸರೇನು ಗೆಳೆಯ?
ಬಜಾಜ್ ಕ್ಯೂಟ್ ಅಂತ.
ಬಜಾಜ್ ಕ್ಯೂಟ್. ಎಷ್ಟು ವರ್ಷ ಆಯ್ತು ಈ ಗಾಡಿ ಹಾಕೊಂಡು?
ಎರಡು ವರ್ಷ ಆಯ್ತಣ್ಣ, ಎರಡೂವರೆ.
ಹಾಂ, ನಿಮ್ಗೆ ಯಾಕೆ ಅನ್ನಿಸ್ತು ಈ ಗಾಡಿ ಹಾಕೋಬೇಕು ಅಂತ?
ಮೇಂಟೆನೆನ್ಸ್ ಎಲ್ಲ ಕಮ್ಮಿ ಇದೆ.
ಹಾಂ
ಆಟೋ ಹೋಲ್ಸ್ಕೊಂಡ್ರೆ ಸ್ವಲ್ಪ ಪರವಾಗಿಲ್ಲ.
ಹಾಂ
ಆಟೋ ಹೋಲ್ಸ್ಕೊಂಡ್ರೆ ಕಂಫರ್ಟಬಲ್ ಇದೆ.
ಕಂಫರ್ಟೇಬಲ್ ಆಗಿದೆ. ಓಕೆ, ಧೂಳು ಕುಡಿಯೋಂಗಿಲ್ಲ,
ಡಸ್ಟ್ ಅಲರ್ಜಿ ಆಗಲ್ಲ.
ಡಸ್ಟ್ ಅಲರ್ಜಿ ಇರೋದಿಲ್ಲ.
ಮಳೆ ಬಂದರೆ ಸೇಫ್ ಇರುತ್ತೆ.
ಓಕೆ, ಇದರಲ್ಲಿ ಎಷ್ಟು ಸೀಟಿಂಗ್ ಕೆಪಾಸಿಟಿ ಇದೆ?
ಮಾಮೂಲಿ ಆಟೋ ಕೆಪಾಸಿಟಿನೇ.
Auto capacity.
Auto
ಇದು ಪೆಟ್ರೋಲಾ ಏನಿದು?
ಸಿ ಎನ್ ಜಿ ಪೆಟ್ರೋಲ್ ಎರಡೂ ಇದೆ.
ಸಿ ಎನ್ ಜಿ ಪೆಟ್ರೋಲ್ ಎರಡು ಇದೆಯಾ? ಓಕೆ. ಮತ್ತು ಈ ಗಾಡಿ ಎಷ್ಟಾಯಿತು ಆನ್ ರೋಡು?
ಆನ್ ರೋಡ್ ನಾಲ್ಕು ಲಕ್ಷ ಇದೆ.
ನಾಲ್ಕು ಲಕ್ಷ ಆಯಿತಾ? ಇದು ಸರ್ವಿಸ್ ಎಷ್ಟಾಗುತ್ತಿದೆ?
ಮಾಮೂಲಿ ಆಟೋ ಸರ್ವಿಸ್ ಅಣ್ಣ, ಎಲ್ಲ ಎರಡು ಸಾವಿರ ಒಳಗಡೆ ಮುಗ್ದೋಗುತ್ತೆ ಆಯಿಲ್ ಸರ್ವಿಸ್ ಎಲ್ಲ.
ಹಾಂ ಹಾಂ
ಮಾಮೂಲಿ ಬೇರೆ ಯಾವುದಾದ್ರು ಇಂಜಿನ್ ಬಂದರು ಅಂತಂದ್ರೂ ಹತ್ತರಿಂದ ಹದಿನೈದು ಸಾವಿರ ಆಗುತ್ತೆ.
ಓಕೆ.
ಸೇಮ್ ಆಟೋ ಮಾಡಿದ ಮೇಲೆ.
ನಿಮ್ಗೆ ಯಾರು ನೋಡಿ ಈ ಗಾಡಿ ಹಾಕೋಬೇಕು ಅನಿಸ್ತು?
ಇಲ್ಲ ಸರ್, ನಮ್ಗೆ ಫ್ರೆಂಡ್ಸ್ ಎಲ್ಲ ತುಂಬ ಜನ ಇದ್ದಾರೆ
ಜೀವನ ಹೇಗಿದೆ?
ಸರ್. ಸ್ಟಾರ್ಟಿಂಗ್ ಪರವಾಗಿರ್ಲಿಲ್ಲ, ಚೆನ್ನಾಗಿತ್ತು.
ಹಾಂ
ಇವಾಗ ಇವಾಗ ಡ್ಯೂಟಿಗಳು ಫುಲ್ ಕಮ್ಮಿ ಇದೆ.
ಓಕೆ.
ಅದರಿಂದ ಇವಾಗ ಡೈಲಿ ಒಂದೂವರೆ ಸಾವಿರ ಒಂದು ಸಾವಿರ ಮಾಡೋದು ಕಷ್ಟ ಇದೆ ಈ ಟ್ರಾಫಿಕಲ್ಲಿ. ಡ್ಯೂಟಿಗಳು ಪಿಕಪ್ ಹತ್ರ ಹೋಗ್ತಾ ಇದ್ರೆ ಕ್ಯಾನ್ಸಲ್ ಮಾಡ್ಕೊಂಬಿಡ್ತಾರೆ. ಒಂದೂವರೆ ಕಿಲೋಮೀಟ್ರ್ ಇದ್ರಂಗೆ ಫೋನ್ ಮಾಡ್ಕೊಂಡು ಹೋಗ್ತೀವಿ, ಕ್ಯಾನ್ಸಲ್ ಮಾಡ್ಕೊಂಬಿಡ್ತಾರೆ ಫಸ್ಟೇನೆ.
ಹಾಂ ಹಾಂ
ನಾವು ಒಂದೂವರೆ ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ಖಾಲಿ ಬಂದಿರ್ತೀವಿ, ಅವರು ಐವತ್ತು ಮೀಟ್ರ್ ಇದ್ದಂಗೆ ಕ್ಯಾನ್ಸಲ್ ಮಾಡ್ಕೊಂಬಿಡ್ತಾರೆ.
ಹಾಂ
ಇಲ್ಲ ಫೋನ್ ಮಾಡ್ರೆ ಫೋನೇ ಎತ್ತಲ್ಲ.
ಈ ಗಾಡಿ ಹಾಕ್ಕೊಳ್ಬೇಕು ಅನ್ನೋರಿಗೆ ಓಕೆನಾ, ನಿಮ್ಮ ಒಂದು ಸಜೆಷನ್ ಏನು?
ಗಾಡಿ ಪ್ರಾಬ್ಲಮ್ ಏನಿಲ್ಲ, ಗಾಡಿ ಚೆನ್ನಾಗೇ ಇದೆ. ಅದೇ ಡ್ಯೂಟಿ ಪ್ರಾಬ್ಲಮೇ ಕಷ್ಟ.
ಡ್ಯೂಟಿ ಬರ್ತಾ ಇಲ್ವ ಹಂಗಾರೆ?
ಡ್ಯೂಟಿ ಕಮ್ಮಿ ಇದೆ, ಕಮ್ಮಿ ಇದೆ.
ಕಮ್ಮಿ ಇದೆ, ದುಡಿಮೆ ಆಗ್ತಾಯಿಲ್ಲ.
ಕಡಿಮೆ ಅದೇ ಒಂದೂವರೆ ಸಾವಿರ ಒಂದು ಸಾವಿರ ಉಳಿಸ್ಬೋದು ಅಷ್ಟೇ.
ಒಂದು ಒಂದೂವರೆ ಸಾವಿರ ಉಳಿಸ್ಬೋದು.
ಅದರಲ್ಲಿ ಮುನ್ನೂರು ರೂಪಾಯಿ ಗ್ಯಾಸ್ಗೆ ಹೋಗುತ್ತೆ, ಮುನ್ನೂರು ರೂಪಾಯಿ ನಾನ್ನೂರು ರೂಪಾಯಿ ಗ್ಯಾಸ್ಗೆ ಹೋಗುತ್ತೆ.
ದಿನದಲ್ಲಿ ಎಷ್ಟು ಅವರ್ ಆನ್ಲೈನ್ ಇರ್ತೀರಾ?
ನಾವು ಹನ್ನೊಂದು ಅವರ್ ಇರ್ತೀವಿ.
ತಮ್ಮ ಹೆಸರೇನು ಅಂತ ಹೇಳಿದ್ರೆ?
ಅಕ್ಷಯ್ ಕುಮಾರ್.
ಅಕ್ಷಯ್ ಕುಮಾರ್. ಗೆಳೆಯ, thank you, ಇಷ್ಟೆಲ್ಲ ಇನ್ಫಾರ್ಮೇಷನ್ ಕೊಟ್ಟು ನಿಮ್ಮ ಸಮಯನ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಭಗವಂತ ನಿಮಗೆ ಮುಂದಿನ ದಿನಗಳಲ್ಲಿ ಖುಷಿಯಾಗಿ ನೆಮ್ಮದಿಯಾಗಿ ಬದುಕೋದಕ್ಕೆ ನಿಮ್ಮ ನೋವುಗಳು ಏನಿದಾವೋ, ಕೈ ಘಟನೆಗಳು ಏನಿದಾವೋ ಎಲ್ಲ ಮರೆಸಿ ಭಗವಂತ ನಿಮಗೆ ಒಳ್ಳೆಯ ದಿನಗಳನ್ನ ತರಲಿ. ನಿಮ್ಮ ಜೀವನ ಒಳ್ಳೆಯದಾಗಲಿ, ಸದಾ ಹೀಗೆ ಮುಖದ ಮೇಲೆ ಹುಸಿನಾಗಿ ಇರಲಿ. Thank you ಗೆಳೆಯ, ಬರಲಾ? Thank you, bye.